ಮಂಗಳೂರು PU college ವತಿಯಿಂದ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಜರುಗಿತು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡಿ ಪೋಷಕರಿಗೆ ಹಾಗೂ ಗುರುಗಳಿಗೆ ಗೌರವ ಬರುವ ಹಾಗೆ ಉನ್ನತ ಶಿಕ್ಷಣ ಪಡೆದು ಮುಂದಿನ ಸಮಾಜಕ್ಕೆ ಮಾದರಿಯಾಗಬೇಕು ಮತ್ತು ಸಾಮಾಜಿಕ ಜಾಲತಾಣಗಳಿಂದ ದೂರ ಇರಬೇಕು ಎಂದು ತಿಮ್ಮೇಗೌಡರು ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಹಂಪನಹಳ್ಳಿ ತಿಮ್ಮೇಗೌಡರು, ಮಂಗಳೂರು PU ಕಾಲೇಜಿನ ಅಧ್ಯಕ್ಷರಾದ ಪ್ರಕಾಶ್ ಜೈನ್, ಕಾರ್ಯದರ್ಶಿಯಾದ GS Pradeep, ಸಂಯೋಜಕರಾದ MKR Yogesh, Deepa Harish, ಪುರಸಭೆ ಮಾಜಿ ಅಧ್ಯಕ್ಷರಾದ CN Shashidhar, Rotary club ಅಧ್ಯಕ್ಷರಾದ ವಿಜಯ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನಾಯಕತ್ವಕ್ಕೆ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಬಲಗೈಯನ್ನು ಮುಂದಕ್ಕೆ ಚಾಚಿ ಓತನ್ನು ಸ್ವೀಕರಿಸಬೇಕಂತ ಹೇಳ್ತೇನೆ. ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ರಿಪೀಟ್ ಮಾಡ್ತಾ ಹೋಗಿ. We the students of Mangalore PU College hereby
ಕಾರ್ಯಕ್ರಮಗಳ ಮೂಲಕ ಗೊತ್ತಾಯಿತು. ಒಂದು ಪಠ್ಯದ ಬೋಧನೆ, ಎರಡನೇದು ಪಠ್ಯೇತರ ಚಟುವಟಿಕೆಗಳು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಒಂದು ಚುನಾವಣೆಯ ಮೂಲಕ ನಾಯಕರನ್ನು ಆಯ್ಕೆ ಮಾಡ್ತಕ್ಕಂತಹದ್ದು, ನಾಯಕರನ್ನು ಸೃಷ್ಟಿ ಮಾಡ್ತಕ್ಕಂತಹದ್ದು, ಇದು ಬಹಳ ಮುಖ್ಯವಾದಂತಹದ್ದು. ಯಾಕೆಂದ್ರೆ ಇವತ್ತು ಯಾರ್ಯಾರು ಅತ್ಯಂತ ಪ್ರಮುಖ ಸ್ಥಾನದಲ್ಲಿದ್ದಾರೋ ಅವರೆಲ್ಲ ಬಹಳಷ್ಟು ಜನ ಕಾಲೇಜಿನಲ್ಲಿ ವಿದ್ಯಾರ್ಥಿ ನಾಯಕರುಗಳಾಗಿ ಬೆಳೆದು ಬಂದಂತಹವರೇ ಬಹಳಷ್ಟು ಜನ ಇದ್ದಾರೆ. ಆದುದರಿಂದ ಮುಂದಿನ ನಿಮ್ಮ ಬೆಳವಣಿಗೆಗೆ ಇದೊಂದು ಸೂಕ್ತವಾದಂತಹ ವೇದಿಕೆಯನ್ನ ಕಾಲೇಜು ಕಲ್ಪಿಸಿ ಕೊಟ್ಟಿದೆ. ಇದು ತುಂಬಾ ಸ್ವಾಗತವಾದಂಥ ಕಾರ್ಯಕ್ರಮ. ಎರಡನೇದಾಗಿ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಸ್ವಾಗತ. ಈ ಸ್ವಾಗತ ಅಂತಕ್ಕಂತಹದ್ದಿದೆಯಲ್ಲ, ಇದು ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದಿನಿಂದಲೂ ಸಹ ಬೆಳೆದು ಬಂದಿರತಕ್ಕಂತಹ ಒಂದು ಪದ್ಧತಿ. ನಾವು ಮನೆಗೆ ಯಾರ ಬಂದ್ರೆ ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸ್ತೇವೆ, ಹೋಗ್ತಕ್ಕಂಥ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಬೀಳ್ಕೊಡ್ತೇವೆ. ಅದೇ
ಏನಾಗಬೇಕು ಅಂತ ಅನ್ಕೊಂಡಿದ್ದೀನಿ ಅನ್ನೋದು 16ನೇ ವಯಸ್ಸುವರೆಗೆ ಗೊತ್ತಿರಲ್ಲ. ಈ 17, 18ರಲ್ಲಿ ನಿಮ್ಮ ಜೀವನ ರೂಪಿಸೋ ಅಂತ ವರ್ಷ ಇದು. ಈ 2 ವರ್ಷ ನೀವೇನ್ ಕಾನ್ಸಂಟ್ರೇಟ್ ಮಾಡ್ತೀರಾ ಆ ಲೈಫ್ ನಿಮ್ಗೆ 50 ವರ್ಷದ ಸುಖದ ಜೀವನನ ಕೊಡುತ್ತೆ ಅಂತ ಹೇಳೋಕೆ ನಾನು ಬಯಸ್ತೀನಿ. ಯಾಕಂದ್ರೆ ಪೇರೆಂಟ್ಸ್ ಹೇಳೋದಿಷ್ಟೇನೆ, ನನ್ನ ಮಗನ್ನ ಒಳ್ಳೆ ಕಾಲೇಜಿಗೆ ನಾನು ಸೇರಿಸಿದ್ದೀನಿ, ಇನ್ನ ಮುಂದಿನ ಗುರಿ ಅವಂದು ಅಂತ ಹೇಳಿದ್ರೆ ಅದರಂತ ತಪ್ಪು ಇನ್ನೊಂದಿಲ್ಲ. ಯಾಕಂದ್ರೆ ಪೇರೆಂಟ್ಸ್ಗೆ ನಾನು ಇಷ್ಟೇ ಕಿವಿ ಮಾತು ಹೇಳೋದು, ನೀವು ಕೂಡ ನಿಮ್ಮ ಮಕ್ಕಳನ್ನ twice in a month or at least 2ರಿಂದ 3 ತಿಂಗಳಿಗೆ ನಿಮ್ಮ ಟೀಚರ್ಸ್ನ, ಅವರ ಟೀಚರ್ಸ್ನ ನೀವು ಫಾಲೋ ಅಪ್ ಮಾಡಲೇಬೇಕು. ನನ್ನ ಮಗನೋ ನನ್ನ ಮಗಳೋ ಏನ್ ಮಾಡ್ತಾ ಇದ್ದಾಳೆ, ಏನಾದರೂ ನಮ್ಮಿಂದ ಸಹಾಯ ಮಾಡಬೇಕಾ, ಅವನಲ್ಲಿ ಏನಾದರೂ ತಪ್ಪು ನೆಪ್ಪಿದೆಯಾ ಅಂತ ನೀವು ಪೇರೆಂಟ್ಸ್ ಎಲ್ಲಿವರೆಗೆ ಕೇಳಲ್ವೋ ಅಲ್ಲಿವರೆಗೆ ನೀವು ಮಕ್ಕಳನ್ನ ಫ್ರೀ ಬಿಟ್ಟಂಗೆ. ನಾನು ಹೇಳೋದಿಷ್ಟೇ, ನೀವು ಏನಿವತ್ತು ಆಯ್ಕೆ ಮಾಡ್ಕೊಂಡಿದ್ರೆ, ಆಯ್ಕೆ ಮಾಡ್ಕೊಂಡಿರೋ ಉದ್ದೇಶ ಇಷ್ಟೇನೆ, ನೀವು ಮೆಡಿಕಲ್ಗೆ ಹೋಗ್ಬೇಕು, ಇಂಜಿನಿಯರಿಂಗ್ ಹೋಗ್ಬೇಕು ಅನ್ನೋ ಕನಸುಗಳನ್ನ ಏನು ಇಟ್ಕೊಂಡಿದ್ದೀರಾ, ಆ ಕನಸುಗಳು ನನಸಾಗ್ಲಿ. ಯಾಕಂದ್ರೆ ನೀವು ಒಳ್ಳೆ ಕಾಲೇಜಿಗೆ ಸೇರಿದ್ದೀನಿ ಅಂದ್ರೆ ಅದು ತಪ್ಪು, ಒಳ್ಳೆ ಶಿಕ್ಷಕರಿದ್ದಾರೆ ಅಂದ್ರೆ ಅದು ಇನ್ನೂ ದೊಡ್ಡ ತಪ್ಪು. ಆದ್ರೆ ನಿಮ್ಮ ಶ್ರಮ ಇಲ್ಲದೆ ಯಾವುದೇ ಕಾರಣಕ್ಕೂ ಈ ಸಂಸ್ಥೆಗಾಗ್ಲಿ ನೀವಾಗ್ಲಿ ಹೆಸರು ಮಾಡಕ್ಕೆ ಸಾಧ್ಯ ಇಲ್ಲ. ನಾನು ಹೇಳೋದಿಷ್ಟೇನೆ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಬಹುಶಃ ನೀವು ಸನ್ಮಾನ ಮಾಡ್ಬೇಕಾದ್ರೆ ನೋಡಿದ್ರಿ, ಒಬ್ಬ ವಿದ್ಯಾರ್ಥಿ ನನಗ್ ಬೇಡ ನನ್ನ ತಾಯಿಗೆ ಮಾಡಿ ಅಂತ ಹೇಳಿ ಬಹಳ ಖುಷಿಯಿಂದ ಹೇಳ್ತಿದ್ದ. ಪ್ರದೀಪ್ ಸರ್ ಹೇಳ್ದಂಗೆ ಒಂದಕ್ಕಿಲಿ ಒಂದು ಗುಂಡಲ್ಲಿ ಎರಡು ಅಕ್ಕಿ ಹೊಡೆದಿಲ್ಲ ಪ್ರದೀಪ್ ಸರ್, ಒಂದು ಗುಂಡಲ್ಲಿ 3 ಅಕ್ಕಿ ಹೊಡಿತಾವ್ರೆ ಇವತ್ತು. ಒಂದು ಫ್ರೆಶರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಆ ಫ್ರೆಶರ್ಸ್ ಡೇನ ಸೆಕೆಂಡ್ PU ಅವರು welcome ಮಾಡ್ತಿದ್ದಾರೆ. Welcome ಮಾಡೋರು ಬಿಟ್ಟು ಸಾಧಕರನ್ನ ಮೇಲೆ ಕೂರಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ಇದು ಏನ್ ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ, ಒಂದು ಏನು ಓದಿದರೆ ಈಗ ಬಂದಿದ್ದೀರಲ್ಲ ಅವರು ಆ ಶಿಸ್ತನ್ನ ಕಲಿಬೇಕು ಅಂತ, ಇನ್ನೊಂದು ಈ ಸಾಧಕರಿದಾರಲ್ಲ ಆ ಸಾಧಕರನ್ನ ನೋಡಿ ಈಗೇನು ಬರ್ಮಾಡ್ಕೊಂತಿದ್ದೀರಲ್ಲ ಸೆಕೆಂಡ್ PUC ಅವರು, ಅವರು ನೆಕ್ಸ್ಟ್ ಮುಂದಿನ ಸಾಲಲ್ಲಿ ನೀವಿರ್ಬೇಕು ಅನ್ನೋದು ಅವರ ಉದ್ದೇಶ. ಬಹುಶಃ 3 ಗುರಿ. ನೀವು ಅನ್ಕೊಂಡಿದ್ದೀರ ಸನ್ಮಾನ ಮಾಡ್ತಾವ್ರೆ ಶಾಲಾ ಆಗ್ತಾವ್ರೆ ಅಂತ ಅಲ್ಲ, ಅವರು ಕಟ್ಟಿರೋ ಅಂತ ಸಂಸ್ಥೆ ಬಹುಶಃ ಅವರು ಹಾಸನಿಂದ ಇಲ್ಲಿಗೆ ಬಂದು ಬಹಳ ದೊಡ್ಡ ಕನಸುಗಳನ್ನ ಇವತ್ತು 100% ರಿಸಲ್ಟ್ 586 ಅಂಕ ತೆಗೆಯೋದು ಅಂದ್ರೆ ಅದು ಸುಲಭದ ಮಾತಲ್ಲ. ನಾನಾದ್ರೂ ಇಷ್ಟೇನೆ ಹೇಳೋದು, ಇಷ್ಟು ಕ್ರೆಡಿಟ್ನ ನಾನು ಪ್ರದೀಪ್ ಸರ್ಗೆ ಫಸ್ಟ್ ಕೊಡ್ತೀನಿ, ಅದು ತದನಂತರದಲ್ಲಿ ಕೊಡೋದು ನಿಮ್ಮ ತಂದೆ ತಾಯಿಗೆ, ಮತ್ತೆ ನಿಮ್ಗೆ ಏನು ವಿದ್ಯೆ ಹೇಳ್ಕೊಟ್ಟಿದಾರಲ್ಲ ಗುರುಗಳು, ಬಹುಶಃ ಅವರೆಲ್ಲ ಬ್ಯಾಕ್ ಎಂಡ್ ಅಲ್ಲಿ ಇದ್ದಾರೆ, ಯಾರು ಫ್ರಂಟ್ ಅಲ್ಲಿ ಇಲ್ಲ. ನಾನು ನಿಮ್ಮ ಮುಖಾಂತರ ಒಂದು ಜೋರಾದ ಚಪ್ಪಾಳೆನ ಗುರುಗಳಿಗೆ ನೀವು ಕೊಡಬೇಕು. ಯಾಕಂದ್ರೆ ಪ್ರದೀಪ್ ಸರ್ ಒಂದು ಸ್ಕೂಲ್ ಕಟ್ತಾರೆ. ಆ ಸ್ಕೂಲ್ ಕಟ್ಟಿದಾಗ ನನ್ನ ಶಾಂತಿಗ್ರಾಮ ಸ್ಕೂಲ್ ಕರೀತಾವ್ರೆ. ನಾನು ಹೋಗಿ ಒಂದು ಸರ್ಟಿಫಿಕೇಟ್ ಕೊಟ್ಟು ಬರ್ಬೋದು, ಸರ್ ತುಂಬಾ ಚೆನ್ನಾಗಿ ಕಟ್ಟಿದ್ದೀರಾ ಸರ್, ಬಹಳ ಚೆನ್ನಾಗಿದೆ ಅಂತ. ಆದ್ರೆ ಆ ಕಟ್ಟಕ್ಕೆ ಅದ್ರ ಹಿಂದಿನ ಶ್ರಮ ಇದೆಯಲ್ಲ, ಫೌಂಡೇಶನ್ ಇಂದ ಪೇಂಟಿಂಗ್ ಹಿಡ್ದ ಗ್ರಾನೈಟ್ ಇಂದ ಹಿಡಿದು ಆ ಸ್ಟ್ರಕ್ಚರ್ ಆರ್ಕಿಟೆಕ್ಟ್ ಇಂದ ಪ್ರತಿಯೊಬ್ಬನ ಶ್ರಮ ಇರುತ್ತೆ. ಯಾಕಂದ್ರೆ ನೀವು 586 ಅಂಕನ ನಿಮ್ಮಿಂದ ನೀವು ತೆಗ್ದಿರ್ಬೋದು, ಆದ್ರೆ ಅದಕ್ಕೆ ಮೂಲ ಕಾರಣ ನಿಮ್ಮ ಗುರುಗಳು. ಯಾಕಂದ್ರೆ ನೀವು ಅವ್ರಿಗೆ ಇನ್ನೊಂದು ಜೋರಾದ ಚಪ್ಪಾಳೆನ ಹೊಡಿಲೇಬೇಕು.
7 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಕೇವಲ ಅಕಾಡೆಮಿಕ್ ಅಷ್ಟೇ ಅಲ್ಲ, ಸ್ಪೋರ್ಟ್ಸ್ ಅಲ್ಲೂ ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟವನ್ನ ಪ್ರತಿನಿಧಿಸಿದ್ದಾರೆ. ಮತ್ತೆ ಅಕಾಡೆಮಿಕ್ ವಿಭಾಗದಲ್ಲಿ ಬಂದ್ರೆ ಹಲವಾರು ವಿದ್ಯಾರ್ಥಿಗಳು ಮೆಡಿಕಲ್ನ ಜಾಯಿನ್ ಆದ್ರು. ಏನಕ್ಕೆ ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ, ಸರ್ಕಾರಿ ಶಾಲೆಗಳಲ್ಲಿ ಓದಿ ನಮ್ಮ ಕಾಲೇಜನ್ನ ಆಯ್ಕೆ ಮಾಡ್ಕೊಂಡ ವಿದ್ಯಾರ್ಥಿಗಳನ್ನ ಮೆಡಿಕಲ್ ಪ್ರವೇಶ ಮಾಡೋದಕ್ಕೆ ನಾವು ಅತ್ಯಂತ ಕಠಿಣವಾದಂತಹ ಕೆಲಸಗಳನ್ನ ನಿರ್ವಹಿಸಬೇಕಾದ ಸಂದರ್ಭ ಇತ್ತು. ಆದ್ರೆ ನಾವೆಲ್ಲೂ ಎದೆಗುಂದಿಲ್ಲ. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲೂ ಕೂಡ ವೀಕ್ ಅಂತ ತೋರಿಸ್ಕೊಳ್ದೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಕಾಲೇಜುಗಳು ಕಂಪೇರ್ ಮಾಡಿದಾಗ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಡಿಕಲ್ನ ಪ್ರವೇಶ ಮಾಡಿದ್ದು ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರ ಜೊತೆಗೆ ನಮ್ಮ 5 ವರ್ಷಗಳು ರಿಸಲ್ಟ್ ಅಲ್ಲಿ ಆಲ್ರೆಡಿ ನಮ್ಮ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕೋರ್ಸ್ನ ಮುಗಿಸಿ, ನಮ್ಮ ಪ್ರಥಮ ಬ್ಯಾಚ್ನ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕೋರ್ಸ್ನ ಮುಗಿಸಿ ಈಗ ಆಲ್ರೆಡಿ ಅವರು ತಮ್ಮ ಜೀವನವನ್ನು ಕಂಡುಕೊಳ್ತಾ ಇದ್ದಾರೆ. ಅದು ಹೆಚ್ಚಿನ ಖುಷಿ ವಿಭಾಗ. ಏನಕ್ಕೆ ಅಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಓದನ್ನು ಮುಗಿಸಿ ತಮ್ಮ ವೃತ್ತಿಯನ್ನ ಬೇರೆ ಬೇರೆ ಕಂಪನಿಗಳಲ್ಲಿ ಕಂಡುಕೊಳ್ತಾ ಇದ್ದಾರೆ ಅಂದಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಹಲವಾರು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಕೂಡ ಮಾಡಿದ್ರು, ಸರ್ ನನಗೆ ಈ ಕಂಪನಿನಲ್ಲಿ ಪ್ಲೇಸ್ಮೆಂಟ್ ಆಯ್ತು ಅಂತ ಪ್ರಥಮ ಸಾಲಿನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು. ಅದು ಅತ್ಯಂತ ಹೆಚ್ಚಿನ ಖುಷಿ ಕೊಡ್ತಕ್ಕಂಥ ಸಂದರ್ಭ ಯಾವುದೇ ಒಬ್ಬ ಶಿಕ್ಷಕರಿಗೆ. ಏನಕ್ಕೆ ಅಂತಂದ್ರೆ ನಾವು ವಿದ್ಯಾರ್ಥಿಗಳನ್ನ ರೂಪುಗೊಳಿಸೋದೇ ಒಳ್ಳೆ ಮಾರ್ಕ್ಸ್ ತೆಗೀಲಿ ಅನ್ನೋದು ಅರ್ಧ.